ಎಸ್, ಎಂ ಇ ಎಸ್ನ ಪುಂಡಾಟವನ್ನು ಖಂಡಿಸಿ ಇಂದು ಕನ್ನಡ ಪರ ಸಂಘಟನೆಗಳ ಒಕ್ಕೂಟ ಕರ್ನಾಟಕ ಬಂದ್ಗೆ ನಾಳೆ ಕರೆಯನ್ನು ಕೊಟ್ಟಿರುವಂಥದ್ದು. ಆ ಕರ್ನಾಟಕ ಬಂದ್ಗೆ ಅನೇಕ ಕಡೆಗಳಲ್ಲಿ ಬೆಂಬಲ ವ್ಯಕ್ತವಾಗಿದ್ರೆ ಅನೇಕ ಕಡೆಗಳಲ್ಲಿ ವಿರೋಧಗಳು ವ್ಯಕ್ತವಾಗಿರುವಂಥದ್ದು. ಪ್ರಮುಖವಾಗಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮಂಗಳೂರು ಸೇರಿದಂತೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಬಂದ್ಗೆ ಯಾವ ರೀತಿ ಬೆಂಬಲ ಇದೆ ಅನ್ನುವಂಥದ್ದನ್ನ ನೋಡ್ತಾ ಹೋದರೆ, ಪ್ರಮುಖವಾಗಿ ಇಲ್ಲಿ ಕನ್ನಡ ಪರ ಸಂಘಟನೆ ಅಂದರೆ ಕರ್ನಾಟಕ ರಕ್ಷಣಾ ವೇದಿಕೆಯ ನಾರಾಯಣಗೌಡ ಬಣದ ಜಿಲ್ಲಾ ಸಲಹೆಗಾರಾಗಿರ್ತಕ್ಕಂತಹ ಜಿ ಕೆ ಭಟ್ ಅವರು ನಮ್ಮ ಜೊತೆ ಇದ್ದಾರೆ. ಅವ್ರ ಜೊತೆ ನಾನು ಮಾತನಾಡ್ತೀನಿ. ಸರ್, ಈಗ ನಾಳೆ ಕರ್ನಾಟಕ ಬಂದ್ಗೆ ಕರೆಯನ್ನು ಕೊಟ್ಟಿರುವಂಥದ್ದು ವಾಟಾಳ್ ನಾಗರಾಜ್ ಮತ್ತು ಕನ್ನಡ ಪರ ಕೆಲವೊಂದು ಸಂಘಟನೆಗಳ ಒಕ್ಕೂಟಗಳು. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಿಮ್ಮ ಸಂಘಟನೆಯಿಂದ ಯಾವ ರೀತಿ ಬಂದ್ಗೆ ಬೆಂಬಲ?
ಇಡೀ ದಕ್ಷಿಣ ಕನ್ನಡ ಜಿಲ್ಲೆ ಅಲ್ಲ, ಇಡೀ ರಾಜ್ಯದಲ್ಲಿ ನಮ್ಮ ನಾರಾಯಣಗೌಡರ ಅಧ್ಯಕ್ಷರಾಗಿರುವಂಥ ಕನ್ನಡ ರಕ್ಷಣಾ ವೇದಿಕೆ ಬಳಗ ಇದು ಇದಕ್ಕೆ ಬೆಂಬಲ ಕೊಡುವ ಪ್ರಶ್ನೆ ಇಲ್ಲ. ಯಾಕಂದರೆ ನಮ್ಮ ನಾರಾಯಣಗೌಡರ ನೇತೃತ್ವದಲ್ಲಿ ನಾವು ಬೆಳಗಾವಿಯಲ್ಲಿ ಹೋಗಿ ಉಗ್ರ ಪ್ರತಿಭಟನೆ ಮಾಡಿ ಆಮೇಲೆ ಅದರ ಮೇಲೆ ಪೊಲೀಸ್ ಕೇಸಾಗಿ ಅವರ ಮೇಲೆ ಕ್ರಮ ಕೈಗೊಂಡಂಥ ಒಂದು ಕ್ರಮದಲ್ಲಿ ಆಗಾಗ ನಾವು ಬಂದ್ ಮಾಡೋದರಿಂದ ಜನಸಾಮಾನ್ಯರಿಗೆ ತೊಂದರೆ ಆಗುತ್ತಾ ಇದ್ದು ಇದಕ್ಕೆ ನಾವು ಯಾವುದೇ ಬೆಂಬಲವನ್ನು ನೀಡ್ತಾ ಇಲ್ಲ. ಯಾಕಂದರೆ ಇದು ಎಲ್ಲರೂ ನಮ್ಮಲ್ಲಿ ಸಹ ನಮ್ಮ ಅಧ್ಯಕ್ಷರ ಹತ್ರ ಕೇಳದೆ ಮಾಡಿದಂಥ ಏಕಪಕ್ಷೀಯ ತೀರ್ಮಾನ ಆಗಿದ್ದು ನಮ್ಮ ವಾಟಾಳ್ ನಾಗರಾಜ ಬಣದವರು. ಬಟ್ ನಾವು ಕನ್ನಡಿಗ ಹೋರಾಟದಲ್ಲಿ ಯಾವಾಗಲೂ ಮುಂಚೂಣಿಯಲ್ಲಿದ್ದು ಎಲ್ಲ ಕನ್ನಡಿಗರಾಗುವ ಅನ್ಯಾಯವನ್ನು ಖಂಡಿಸ್ತೇವೆ, ಅವರ ಬೆಂಬಲಕ್ಕೆ ನೀಡುವಂಥ ನಮ್ಮ ಒಂದು ನಾರಾಯಣಗೌಡ ಶ್ರೀ ನಾರಾಯಣಗೌಡರ ಬಣ ರಕ್ಷಣಾ ವೇದಿಕೆ ಆಗಿರ್ತದೆ.
ಸರ್, ಈಗ ಬೆಂಗಳೂರು ಸೇರಿ ಕೆಲವೊಂದು ಜಿಲ್ಲೆಗಳಲ್ಲಿ ನಾಳಿನ ಬಂದ್ಗೆ ಕೆಲವೊಂದು ಸಂಘಟನೆಗಳಾಗಿರಲಿ, ಖಾಸಗಿ ಬಸ್ಸು ಅಥವಾ ಆಟೋ ರಿಕ್ಷಾ, ಓಲಾ ಕ್ಯಾಬ್ ಎಲ್ಲ ಸಪೋರ್ಟ್ ಕೊಟ್ಟಿದೆ. ಮಂಗಳೂರಲ್ಲಿ ಹೇಗಿದೆ ಸರ್ ಸಿಚುವೇಶನ್ ನಿಮ್ಗೆ ಗೊತ್ತಿದೆ?
ಮಂಗಳೂರಲ್ಲಿ ಯಾವುದೇ ಬಣ ಇದಕ್ಕೆ ಬೆಂಬಲವೂ ಇಲ್ಲ, ಜನರು ಸಹ ಬೆಂಬಲ ಕೊಡ್ತಾ ಇಲ್ಲ. ಯಾಕಂದರೆ ಇದು ವಾರದ ಶನಿವಾರದ ದಿನ ಕೂಲಿ ಕಾರ್ಮಿಕರಿಗೆ ಮತ್ತು ಬಸ್ಸು ಮಾ ಎಲ್ಲರಿಗೆ ಎಲ್ಲ ರಿಕ್ಷಾ ಚಾಲಕರಿಗೆ ಎಲ್ಲರಿಗೆ ತೊಂದರೆ ಆಗುವಂಥ ಒಂದು ಇದು ಅಂಥ ಒಂದು ಘೋರ ಇದು ಎಂತ ಕ್ರಮ ಆಗಿ ನಾವು ಇದಕ್ಕೆ ಬೆಂಬಲ ಇಲ್ಲ. ಹಾಗಾಗಿ ನಾಳೆ ಇಲ್ಲಿ ಯಾವುದೇ ಬೆಂಬ ಯಾವುದು ಬಂದಾಗುವ ಪ್ರಶ್ನೆ ಇಲ್ಲ. ಯಾರಿಗೂ ಜ ಎಲ್ಲವೂ ಜನಸಾಮಾನ್ಯರಂತೆ ಓಡಾಡಲಿಕ್ಕಿದೆ, ಬಸ್ಸು ರಿಕ್ಷಾ ಯಾವುದೇ ಒಂದು ಬಂದು ಇಲ್ಲಿ ಇಲ್ಲ
ಸರಿ, ನಿಮ್ಮ ಸಂಘಟನೆ ಹೊರತುಪಡಿಸಿ ಯಾವುದಾದ್ರೂ ಸಂಘಟನೆಗಳು ಇಲ್ಲಿ ಬೆಂಬಲ ಯಾಚಿಸಿದಂಥದ್ದು ನಿಮ್ಮ ಗಮನಕ್ಕೆ ಬಂದಿದೆ?
ಸರ್. ಇಲ್ಲ, ಈ ಬೆಂಬಲ ಈ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕನ್ನಡ ಸಂಘಟನೆಗಳಿಗೆ ಹೋರಾಟ ಮಾಡುವುದು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಾರಾಯಣಗೌಡರ ರಕ್ಷಣಾ ವೇದಿಕೆ ಮಾತ್ರ. ಉಳಿದವರು ಬೆಂಬಲ ಕಾಟಾಚಾರಕ್ಕೆ ಪೇಪರ್ ಸ್ಟೇಟ್ಮೆಂಟ್ ಇರ್ಬೋದು ಅತೆ ಪತ್ರಿಕಾ ಪ್ರಕಟಣೆ ಇರ್ಬೋದು ಅಂತಲ್ಲದೆ ಇದಕ್ಕೆ ನಾವು ಬೆಂಬಲವನ್ನು ಸೂಚಿಸಿಲ್ಲ. ಯಾರು ಸಹ ಇದಕ್ಕೆ ನಮಗೆ ಬಂದ ಮಾಹಿತಿ ಪ್ರಕಾರ ಯಾರು ಇದಕ್ಕೆ ಬೆಂಬಲ ನೀಡ್ತಾ ಇಲ್ಲ. ಮತ್ತು ಇದು ಎಲ್ಲವೂ ದಿನ ದಿನನಿತ್ಯದಂತೆ ನಾಳೆ ಏನು ಯಾರಿಗೆ ತೊಂದರೆ ಆಗುವಂಥ ಪ್ರಶ್ನೆ ಇಲ್ಲ
ಸರ್, ಈಗ ಇಲ್ಲಿ ಎಕ್ಸಾಮ್ ಎಲ್ಲ ನಡೀತಾ ಇದೆ, ಅದರ ಜೊತೆಗೆ ಇಲ್ಲಿ ಸಾಕಷ್ಟು ಖಾಸಗಿ ಬಸ್ಗಳಿರುವಂಥದ್ದು, ಅವ್ರದ್ದೇನಾದರೂ ಮಾಹಿತಿಗಳನ್ನು ಕೇಳಿ.
ಸರ್. ಯಾರು ಸಹ ಇದಕ್ಕೆ ಯಾ ಯಾ ಜನರಿಗೆ ತೊಂದರೆ ಆಗುವಂಥ ನಾಳೆ ಬಂದಿಗೆ ಯಾರೂ ಬೆಂಬಲ ನೀಡ್ತಾ ಇಲ್ಲ. ನನಗೆ ಇತ್ತೀಚೆಗೆ ಈಗ ಬೆಳಿಗ್ಗೆ ತಂದ ಮಾಹಿತಿ ಪ್ರಕಾರ ಸಹ ಇಲ್ಲಿ ಯಾವುದು ಜನಸಾಮಾನ್ಯರಿಗೆ ಏನೂ ತೊಂದರೆ ಆಗುವಂಥ ಕೆಲಸವನ್ನು ಬಸ್ಸು ಮಾಲಕರಾಗಲಿ, ಚಾಲಕರಾಗಲಿ, ರಿಕ್ಷಾ ಚಾಲಕರಾಗಲಿ, ಸಂಘಟನೆಗಳಾಗಲಿ ಮಾಡ್ತಾ ಇಲ್ಲ. ಜನಸಾಮಾನ್ಯರು ಎಂದಿನಂತೆ ತಾವು ನಿತ್ಯ ಕೆಲಸವನ್ನು ನಿರ್ವಹಿಸ್ಬೋದು ಅಂತೇಳಿ ನಾನು ಸೂಚನೆ ನೀಡ್ತಾ ಇದ್ದೇನೆ.
ಸರ್, ಇನ್ನೊಂದು ಪ್ರಶ್ನೆ, ಈಗ ಕರ್ನಾಟಕ ಬಂದ್ ಇದೆ ಅನ್ನುವಂಥದ್ದು ಮಂಗಳೂರಿನವರಿಗೆ ಬಹುತೇಕರಿಗೆ ಗೊತ್ತಿದೆ ಅಂತ ಅನ್ಸುತ್ತೆ ನಿಮಗೆ?
ಇಲ್ಲ ಇಲ್ಲ, ಇದು ಕರ್ನಾಟಕ ಬಂದ್ಗೆ ಜನರಲಿ ಮಂಗಳೂರು ಕರಾವಳಿ ಜಿಲ್ಲೆಯಲ್ಲಿ ಬೆಂಬಲ ಜನರಲ್ಲಿ ಕಮ್ಮಿ. ಇಲ್ಲಿ ನಿಮ್ಗೆ ಗೊತ್ತಿರ್ಬೋದು ಕೋಮುಗಲಭೆ ಮತ್ತು ಇಂಥದ್ದಕ್ಕೆ ಬಂದಿಗೆ ನೀಡುವಂಥ ಬೆಂಬಲ ಕನ್ನಡ ಸಂಘಟನೆಗೆ ಇದಕ್ಕೆ ನೀಡುವುದು ಭಾರಿ ಕಮ್ಮಿ ಇರ್ತದೆ. ಸೊ ಹಾಗಾಗಿ ಈ ಮತ್ತು ಇದು ಬೆಳಗಾವಿ ಇಶ್ಯೂವನ್ನು, ಈ ಸಣ್ಣ ಇಶ್ಯೂವನ್ನು ಇಡೀ ರಾಜ್ಯಕ್ಕೆ ಬಂದ್ ಮಾಡಿ ಕೋಟಿಗಟ್ಟಲೆ ಜನರಿಗೆ ತೊಂದರೆಯಾಗಿ ರಾಜ್ಯಕ್ಕೆ ರಾಜಸ್ವ ತೊಂದರೆ, ದಿನವಹಿ ಕೂಲಿಗಾರರಿಗೆ, ಕೃಷಿಕರಿಗೆ ಎಲ್ಲ ತೊಂದರೆ ಆಗುವಂಥ ಮಾಡುವಂಥ ಅಗತ್ಯ ಶ್ರೀ ವಾಟಾಳ್ ನಾಗರಾಜಿಗೆ ಇರಲಿಲ್ಲ. ಬಟ್ ಇದು ಏಕಪಕ್ಷೀಯ ತೀರ್ಮಾನ ಕೈಗೊಂಡು ಖಾಲಿ ಒಂದು ಪ್ರೆಸ್ಟೀಜ್ಗೋಸ್ಕರ ಅಂತ ಮಾಡುವಂಥ ಒಂದು ಬಂದಾಗಿರ್ತದೆ. ನನ್ನ ಲೆಕ್ಕದಲ್ಲಿ ಬ ಬೆಂಗಳೂರಲ್ಲಿ ಸಹ ಇದೊಂದು ಖಾಲಿ ಒಂದು ಇಪ್ಪತ್ತು ಪರ್ಸೆಂಟ್ ಅಥವಾ ಮೂವತ್ತು ಪರ್ಸೆಂಟ್ ಅಂಗಡಿಗಳು ಬಂದಿರ್ಬೋದಲ್ಲದೆ ಇದು ಟೋಟಲ್ ಬಂದ್ ಇಲ್ಲ, ಗ್ಯಾರಂಟಿ.
ಎಸ್, ಇದಿಷ್ಟು ಕನ್ನಡ ಪರ ಸಂಘಟನೆಯ ಹೋರಾಟಗಾರರ ಮಾತು. ಕ್ಯಾಮರಾ ಪರ್ಸನ್ ಅಶೋಕ್ ಜೊತೆ ಭರತ್ರಾಜ್, Asianet Suvarna News, ಮಂಗಳೂರು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.